Hello everyone, welcome back to my cooking vlog. ಕೆಲವೊಮ್ಮೆ ಅಡುಗೆ ಮಾಡೋದಕ್ಕೆ ಮನಸ್ಸೇ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಇವತ್ತು ನಾನು ತೋರಿಸ್ತಾ ಇರೋವಂಥ ಏನು ತರಕಾರಿ ಹೆಚ್ಕೊಳ್ದೇನೆ ದಿಢೀರಾಗಿ ಬಹಳ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡೋ ಅಂಥ ಬೇಳೆ ರಸಮ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಾಗತ್ತೆ. ಇವತ್ತು ಅಷ್ಟೇ ನನಗೆ ಅಡುಗೆ ಮಾಡಲಿಕ್ಕೆ ಅಷ್ಟು ಮನಸ್ಸಿರಲಿಲ್ಲ. ಆದರೂ ಸಹ ಮಧ್ಯಾಹ್ನಕ್ಕೆ ಪ್ರದೀಪ್ ಊಟಕ್ಕೆ ಬರ್ತಾರೆ ಅಲ್ವಾ, ಸೊ ಅವ್ರಿಗೋಸ್ಕರ ಸ್ವಲ್ಪ ಬಿಸಿ ಬಿಸಿ ಏನಾದರೂ ಮಾಡೋಣ, ಬೆಳಗ್ಗೆದೇ ರೊಟ್ಟಿ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಏನು ತರಕಾರಿ ಹೆಚ್ಚೋದೇನಿಲ್ಲ, ಈರುಳ್ಳಿ ಟೊಮೆಟೊ ಏನು ಬೇಡ ಇದಕ್ಕೆ. ಬೇಳೆ ರಸಂ ತುಂಬಾ ಸಿಂಪಲಾಗಿ ಮಾಡಿಬಿಡ್ಬೋದು. ಹಾಗಾಗಿ ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ತೊಗರಿ ಬೇಳೆ ಜೊತೆಗೆ ನೀವು ಏನು ಹೆಸರು ಬೇಳೆನೂ ಸಹ ಹಾಕೋಬೋದು, ಅದು ಸಹ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ದೇಹಕ್ಕೆ. ಆದರೆ ಇವಾಗ ಸ್ವಲ್ಪ ಮಳೆ ಬರ್ತಾ ಇದೆ ಹೊರಗಡೆ, ಇನ್ನು ನಾವು ತಂಪಾಗಿರುವಂಥ ಪದಾರ್ಥ ತಿಂದರೆ ಸ್ವಲ್ಪ ಶೀತ ಆಗೋದು ಚಾನ್ಸಸ್ ಇದೆ ಅಂತ ಹೇಳಿಬಿಟ್ಟು ನಾನು ಹೆಸರು ಬೇಳೆಯನ್ನು ಸ್ಕಿಪ್ ಮಾಡಿದ್ದೀನಿ. ಬೇಳೆಕಾಳುಗಳನ್ನ ನೀಟಾಗಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿಕೊಂಡು ಆನಂತರ ಇದಕ್ಕೆ ಫ್ರೆಶ್ ಆಗಿರುವಂಥ ನೀರನ್ನು ಬೇಳೆ ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಸೇರಿಸಿ, ರಸಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಆದರೆ ಬೇಳೆ ಕಡಿಮೆ ಇದ್ದು ನೀರು ಜಾಸ್ತಿ ಆದರೆ ಕೆಲವೊಮ್ಮೆ ಕುಕ್ಕರಿಂದ ಹೊರಗಡೆ ಎಲ್ಲ ಬಂದ್ಬಿಡುತ್ತೆ ನೀರು. ಸೊ ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ತೊಗೊಂಡ್ರೆ ಸಾಕು. ಬೇಳೆ ಚೆನ್ನಾಗಿ ಬೇಯೋವರೆಗೆ ಸಾಕು ನಮಗೆ. ಆ ಬೇಳೆ ಆ ಕಡೆ ಬೇಯೋ ಅಷ್ಟರಲ್ಲಿ ಈ ಕಡೆ ಹುಣಸೆ ಹಣ್ಣನ್ನು ನಾನು ನೆನೆಸ್ಕೊತಾ ಇದ್ದೀನಿ ಬಿಸಿ ನೀರಿನಲ್ಲಿ. ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ನೀರಿನಲ್ಲಿ ನೆನೆಸಿದ್ರೆ ಚೆನ್ನಾಗಿ ಸಾಫ್ಟಾಗಿ ರಸ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಸ್ವಲ್ಪ ಯಾವಾಗಲೂ ಹುಣಸೆ ಹಣ್ಣನ್ನು ಬಿಸಿ ನೀರಿನಲ್ಲೇ ಸಡನ್ನಾಗಿ ನಮಗೆ ರಸ ಬೇಕು ಅಂದಾಗ ನಾನು ಈ ರೀತಿ ಮಾಡ್ತೀನಿ. ಹಾಗೆ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೀಗೇ ಕಿಚನ್ ಕ್ಲೀನಿಂಗಿಗೆ ಬಟ್ಟೆನ ಉಪಯೋಗಿಸಿದ್ದೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಈ ಥರ ಯಾಕೆ ಬಟ್ಟೆನ ಉಪಯೋಗಿಸ್ತೀರಾ, ಕಿಚನ್ ಕ್ಲೀನಿಂಗಿಗೆ ಅಂತಲೇ ಬಟ್ಟೆ ಸಿಗುತ್ತೆ ಬೇರೆದು, ಅದನ್ನು ಆರ್ಡರ್ ಮಾಡಿ ಇಟ್ಕೊಳ್ಳಿ ಅಂತ. ನಾನು ಕ್ಲೀನಿಂಗ್ ಪರ್ಪಸ್ಗೆಲ್ಲ ನಾನು ವೇಸ್ಟ್ ಅಂದರೆ ಹಳೆ ಬಟ್ಟೆ ಇರುತ್ತಲ್ಲ ಅದನ್ನೇ ನೀಟಾಗಿ ಕಟ್ ಮಾಡಿ ನಾನು ಅದನ್ನೇ ಯೂಸ್ ಮಾಡೋದು. ಅದಕ್ಕೋಸ್ಕರ ಅಂತ ದುಡ್ಡು ಕೊಟ್ಟು ಕಿಚನ್ನ ಕ್ಲೀನ್ ಮಾಡೋಕ್ಕೆ ಅಂತ ಬೇರೆ ಬಟ್ಟೆ ಉಪಯೋಗಿಸಲ್ಲ ನಾನು. ಹಿಂದಿನ ಕಾಲದಲ್ಲಿ ನಮ್ಮಮ್ಮ ಅಜ್ಜಿದಿರೆಲ್ಲ ಹೀಗೆ ಅಲ್ವಾ ಮಾಡ್ತಾ ಇದ್ದಿದ್ದು, ನೀವು ಯಾವ ರೀತಿ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎರಡು ವಿಸಲ್ಗೆ ನೋಡಿ ಬೇಳೆ ಚೆನ್ನಾಗಿ ಬೆಂದಿದೆ. ಒಂದು ಒಂದು ಸ್ವಲ್ಪ ಅದನ್ನು ಮಸ್ತಿಟ್ಕೊಂಡ್ರೆ ರಸಂ ಚೆನ್ನಾಗಿ ಬರುತ್ತೆ. ಇವಾಗ ಬೆಂದಿರೋವಂಥ ಬೇಳೆನ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಬೇಳೆ ರಸ ಆಗಿರೋದ್ರಿಂದ ನಾವು ಹೆಚ್ಚಿಗೆ ನೀರು ಹಾಕಿದಷ್ಟು ಚೆನ್ನಾಗಿ ತೆಳುವಾಗಿದ್ದಷ್ಟು ಚೆನ್ನಾಗಿ ಇರುತ್ತೆ ಟೇಸ್ಟ್. ಹಾಗಾಗಿ ಗಟ್ಟಿ ಸಾಂಬಾರಿಗಿಂತ ತೆಳು ಸಾಂ ತೆಳು ರಸಂ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಹುಣಸೆ ರಸನೂ ಸಹ ಹಾಕ್ತಾ ಇದ್ದೀನಿ ಇದಕ್ಕೆ. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಪುಡಿ, ಹಾಗೆಯೇ ಅಚ್ಕಾರದ ಪುಡಿನ ಸಹ ಖಾರಕ್ಕೆ ಬೇಕಾದಷ್ಟು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲನೂ ಸಹ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು.
ಇವಾಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಆದಷ್ಟು ಲೋ ಫ್ಲೇಮ್ ಮಾಡಿ ಇಡಿ. ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ನಾವು ಯಾವುದೇ ಅಡುಗೆ ಮಾಡಿದಾಗ ಅದ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮ್ನಲ್ಲಿ ಬೇಗ ಆಗುತ್ತೆ ಅಂತ ಹೈ ಫ್ಲೇಮಲ್ಲಿ ಇಟ್ಟರೆ ಅಷ್ಟು ಟೇಸ್ಟ್ ಇರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ನನಗೊಂದು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇನ್ನೂ ಒಂದು ಸ್ವಲ್ಪ ನೀರನ್ನು ಸೇರಿಸಿ ನಾನು ಲೋ ಫ್ಲೇಮ್ನಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ದೀನಿ ಅಷ್ಟೇ. ಚೆನ್ನಾಗಿ ನೋಡಿ, ಚೆನ್ನಾಗಿ ಕುದ್ದು ಅದರಲ್ಲಿರೋವಂಥ ನೊರೆ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಕುದಿಸ್ಬೇಕು. ಇಷ್ಟಾದರೂ ಕುದಿಸ್ಬೇಕು. ಕೆಲವೊಬ್ಬರು ಒಂದು ಕುದಿ ಬರ್ತಾ ಇದ್ದ ಹಾಗೇ ಸ್ಟವ್ನ ಆಫ್ ಮಾಡಿಬಿಡ್ತಾರೆ. ಅಷ್ಟು ಆ ರೀತಿ ಮಾಡಬೇಡಿ. ಚೆನ್ನಾಗಿ ಕುದಿಸಿದಷ್ಟು ಅದರ ಸಾರಾಂಶ ಚೆನ್ನಾಗಿರುತ್ತೆ ರಸಮ್ನಲ್ಲಿ. ಅದು ಇನ್ನೊಂದು ಸ್ವಲ್ಪ ಕುದೀತಾ ಇರಲಿ. ಅಷ್ಟರಲ್ಲಿ ಈ ಕಡೆ ನಾನು ಒಂದು ಸಿಂಪಲ್ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಇದಕ್ಕೆ ಇಂಗನ್ನು ಉಪಯೋಗಿಸಿದ್ದೀನಿ. ಹಾಗೆಯೇ ಇನ್ನೂ ಒಬ್ಬರು ಕಮೆಂಟ್ ಮಾಡಿ ಮಾಡಿದರು, ನೀವು ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಉಪಯೋಗಿಸ್ತೀರಾ ಅಂತ. ನಾನು ಆಲ್ಮೋಸ್ಟ್ ಉಪಯೋಗಿಸ್ತೀನಿ, ಆದರೆ ಇವತ್ತು ಈರುಳ್ಳಿ ಏನು ಹಾಕಿಲ್ಲದೆ ಇರೋ ಕಾರಣ ಸೊ ಬೆಳ್ಳುಳ್ಳಿನೂ ಬೇಡ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನೂ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇಂಗನ್ನು ಹಾಕಿದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಎಲೆ, ಇವಿಷ್ಟನ್ನೇ ಚೆನ್ನಾಗಿ ಗರ್ಗರಿ ಆಗೋವರೆಗೆ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ಯಾವುದೇ ರಸಮ್ಗಾದ್ರೂ ಬೆಳ್ಳುಳ್ಳಿ ತುಂಬಾ ಚೆನ್ನಾಗಿರುತ್ತೆ, ಬಟ್ ನಾನು ಇದಕ್ಕೆ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಇಂಗನ ಬದಲಾಗಿ ಬೆಳ್ಳುಳ್ಳಿ ಹಾಕೋಬೋದು. ಬಿಸಿ ಬಿಸಿ ಆಗಿರುವಂಥ ಒಗ್ಗರಣೆನ ಕುದೀತಾ ಇರುವಂಥ ಬೇಳೆ ರಸಮ್ಗೆ ಹಾಕಿ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡಿ ಸ್ವಲ್ಪ ತುಪ್ಪ ಹಾಗೆ ಸೈಡಲ್ಲಿ ಏನು ಹಪ್ಪಳ, ಸಂಡಿಗೆ ಎಲ್ಲ ಸರ್ವ್ ಮಾಡಿಬಿಟ್ಟು ಸ್ವರ್ಗ ಸಕ್ಕದಾಗಿರುತ್ತೆ ರುಚಿ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಹಾಕಿಸ್ಕೊಂಡು ತಿಂತಾರೆ ಮನೆಯವರೆಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.